ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಮಾಚಾರಿ ಬದುಕಿದಾನೆ ಅನ್ನೋ ವಿಷಯ ಚಾರುಗೆ ಗೊತ್ತಾಗ್ತದೆ. ಅದರ ನಡುವೆ ಇಲ್ಲಿ ಚಾರು ತನ್ನ ಪ್ರಾಣಕ್ಕೆ ಅಪಾಯ ಮಾಡ್ಕೊತಿದ್ದಾಳೆ. ಹಾಗಿದ್ರೆ ಸಿಡಿತಿದ್ದಂತಹ ಚಾರಿ ರಾಮಾಚಾರಿ ಇಲ್ಲಿ ಚಾರುಳನ್ನ ಕಾಪಾಡ್ತಾನ, ಮಾನ್ಯತಾಗೆ ಪಾಠ ಕಲಿಸ್ತಾನ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರಿಗೂ ಕೂಡ ಲವ್ ಆಗಿಬಿಡುತ್ತೆ. ಇಬ್ಬರು ಕೂಡ ಪ್ರೀತಿಯ ಒಂದು ಆಕಾಶದಲ್ಲಿ ತೇಲ್ತಿದ್ದಾರೆ. ಆದರೆ ಇದನ್ನು ನುಚ್ಚುನೂರು ಮಾಡೋದಕ್ಕೆ ಬೃಂದ ಮಾಸ್ಟರ್ ಪ್ಲ್ಯಾನನ್ನೇ ಮಾಡಿಬಿಡ್ತಾಳೆ. ಅವಳ ಒಂದು ಮಾಸ್ಟರ್ ಮೈಂಡ್ ನಿಜವಾಗ್ಲೂ ಅರ್ಜುನ್ ಬದುಕಲ್ಲಿ ಒಂದು ದೊಡ್ಡ ತಿರುವನ್ನೇ ಕೊಡ್ತದೆ. ಯಾಕಂದರೆ ಜಿ ಪಿ ಪಾಟೀಲ್ಗೆ ವಂದನ ಈಗಲೇ ಮದುವೆ ಆಗಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾಳೆ. ನೀವು ಕೂಡ ಸರ್ಪ್ರೈಸ್ ಆಗಿ ಅರ್ಜುನ್ ಮತ್ತು ಬೃಂದ ಬಾರ್ ವಂದನ ಮದುವೆ ಮಾಡಿಸ್ಬಿಡಿ, ಇಲ್ಲಾಂದರೆ ಖಂಡಿತ ಆಮೇಲೆ ಕೈ ಮೀರಿ ಹೋಗ್ಬಿಡತ್ತೆ ಸಿಚುವೇಶನ್ ಅಂತ ಹೇಳಿದಾಗ ಜಿ ಪಿ ಪಾಟೀಲ್ ಕೂಡ ಮನೆಗೆ ಬಂದದ್ದೇ ಸಿಡಿದೇಳ್ತಿದ್ದಾರೆ. ಏನು ಅನ್ಕೊಂಡ್ಬಿಡ್ತಾನೆ ಅವನು, ವಂದನಾ ಜೊತೆ ಮದುವೆ ಫಿಕ್ಸ್ ಆಗಿದೆ ಅಂತ ಗೊತ್ತಾಗಿದ್ರು ಕೂಡ ಇನ್ಯಾರನ್ನೋ ಪ್ರೀತಿ ಮಾಡ್ತಿದ್ದಾನೆ ಅಂತ. ಅವ್ನ ಪ್ರೀತಿಗೆ ಯಾರು ಇಲ್ಲಿ ಮಹತ್ವ ಕೊಡ್ತಾರೆ? ನಾಳೆನೇ ಅವನ ಮತ್ತೆ ವಂದನಾ ಮದುವೆ, ಯಾರು ಕೂಡ ಇದನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ನಾಳೆನೇ ವಂದನಾ ಮತ್ತು ಅರ್ಜುನ್ ಮದುವೆ ದೇವಸ್ಥಾನದಲ್ಲಿ ಆಗ್ತದೆ. ನಾನೇ ಮುಹೂರ್ತ ನೋಡೋದು, ನಾನೇ ಮುಹೂರ್ತ ಫಿಕ್ಸ್ ಮಾಡೋದು, ನಾನೇ ಹೇಳೋ ಮುಹೂರ್ತದಲ್ಲಿನೇ ಅವರಿಬ್ಬರ ಮದುವೆ ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಜಸ್ಟ್ ಒನ್ ಡೇನಲ್ಲಿ ಅರ್ಜುನ್ ಮತ್ತು ವಂದನಾ ಮದುವೆನ ಫಿಕ್ಸ್ ಮಾಡಿಸೇ ಬಿಟ್ಲು ಬೃಂದ ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ಅರ್ಜುನ್ಗೆ ಅದರ ಅರಿವು ಕೂಡ ಇಲ್ಲ. ಈ ಕಡೆ ಭಾರ್ಗವಿ ಕೂಡ ತನ್ನ ಪ್ರೀತಿಯ ಗುಂಗಿನಲ್ಲಿ ತೇಲ್ತಿದ್ದಾಳೆ. ಆತ ಕಡೆ ರೀತು ಕೂಡ ಸಂಧ್ಯಾ ಕಥೆಯನ್ನು ಮುಗಿಸಿದ್ರೆ ನನ್ನ ವಿಕ್ಕಿ ಮದುವೆ ಆಗುತ್ತೆ, ನಮ್ಮ ಲೈನ್ ಕ್ಲಿಯರ್ ಆಗುತ್ತೆ ಅಂತ ಯೋಚನೆ ಮಾಡಿದ್ದೆ. ಸಂಧ್ಯಾನ ಸಾಯಿಸೋದಕ್ಕೆ ರೌಡಿಗಳಿಗೆ ಹೇಳ್ತಾಳೆ. ರೌಡಿಗಳು ಕೂಡ ಏನು ಯೋಚನೆ ಮಾಡಬೇಡಿ ಮೇಡಮ್, ನಿಮ್ಮ ಕೆಲಸ ಆದಷ್ಟು ಬೇಗ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ವಿಕ್ಕಿ ಮತ್ತು ವಂದನ ಕೂಡ ಏನು ಸಾಮಾನ್ಯ ಅಲ್ಲ, ಅವರು ಕೂಡ ಜಸ್ಟ್ ಸಂಧ್ಯಾ ಮಾತ್ರ ಅಲ್ಲ, ಭಾರ್ಗವಿ ಕಥೆಯನ್ನು ಕೂಡ ಮುಗಿಸೋದಕ್ಕೆ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ. ಈ ಕಡೆ ವಂದನ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಅದೇ ಕಾರಣಕ್ಕೆ ತನ್ನ ಮದುವೆ ಪ್ರಿಪ್ರೇಷನ್ನ ಗೋಸ್ಕರ ಸ್ಯಾರಿನೆಲ್ಲ ಹಾಡ್ಕೊಂಡು ಯಾವ್ದು ಹಾಕೊಳ್ಳಿ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ. ಅದೇ ಟೈಮ್ಗೆ ಅಲ್ಲಿಗೆ ವಿಕಿ ಎಂಟ್ರಿ ಕೊಡ್ತಾನೆ. ಏನಕ್ಕ ಏನು ಮಾಡ್ತಿದ್ಯಾ ಅಂದಾಗ, ನಾಳೆನೇ ನನ್ನ ಮದುವೆ ಅಲ್ವಾ, ಎಷ್ಟು ಎಕ್ಸೈಟ್ಮೆಂಟ್ ಆಗಿದೆ ಗೊತ್ತಾ, ನಿಜವಾಗ್ಲೂ ನನಗೆ ನಾಳೆ ನನ್ನ ಮದುವೆ ಆಗುತ್ತೆ ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಹಾಗಾಗಿ ನಾನು ಆನ್ಲೈನಲ್ಲಿ ಎಲ್ಲ ಸ್ಯಾರೀಸ್ನ ಆರ್ಡರ್ ಮಾಡಿದೆ, ಯಾವ್ದು ಹಾಕೊಳ್ಳಿ ಅಂತ ಗೊತ್ತಾಗ್ತಿಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಅಕ್ಕ ನಿನ್ನ ಮದುವೆಗೋಸ್ಕರ ನನ್ನ ಒಂದು ಪ್ರೀತಿಯ ಗಿಫ್ಟ್ ಅಂತ ಹೇಳಿ ಮಾಂಗಲ್ಯ ಸರ್ವನ್ನ ತಂದು ಕೊಡ್ತಾನೆ ವಿಕಿ. ಅದನ್ನು ನೋಡಿದ ನಿಜವಾಗ್ಲೂ ವಂದನಾಗೆ ಖುಷಿ ಆಗ್ಬಿಡುತ್ತೆ. ನಿಜವಾಗ್ಲೂ ವಿಕಿ ಮಾಂಗಲ್ಯ ಸರ ನೀನು ಗಿಫ್ಟ್ ಮಾಡಿದ್ದು ತುಂಬ ಖುಷಿ ಆಗ್ತದೆ, ಅದರಲ್ಲೂ ನೀನೇ ಹೋಗಿ ತೊಗೊಂಡು ಬಂದಿದ್ಯಲ್ಲ, ಇನ್ನೂ ಖುಷಿ ಆಗ್ತದೆ, ತುಂಬಾ thanks. ನಾಳೆ ಅಷ್ಟೊತ್ತಿಗೆ ಈ ಒಂದು ಮಾಂಗಲ್ಯ ಸರ ನನ್ನ ಕುತ್ತಿಗೆಲಿರತ್ತೆ, ಅರ್ಜುನ್ ನನಗೆ ಮಾ ತಾಳಿ ಕಟ್ಟಿರ್ತಾರೆ ಅಂತ ಹೇಳಿ ವಂದನ ಹೇಳ್ತಿದ್ರೆ, ಖಂಡಿತ ಅಕ್ಕ ನಾಳೆ ಅಷ್ಟರಲ್ಲಿ ನೀನು ಅರ್ಜುನ್ ಪಾಟೀಲ್ ಆಗಿರ್ತೀಯ ಅಂತ ಹೇಳಿ ವಿಕ್ಕಿ ಕೂಡ ಹೇಳ್ತಾರೆ. ಕೊನೆಗೂ ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು, ನೀನು ಖುಷಿಯಾಗಿದ್ರೆ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ ಅಂತ ಹೇಳ್ತಾನೆ ವಿಕ್ಕಿ.
ಆದರೂ ಕೂಡ ನಂಗೆ ಯಾಕೋ ಗಾಬರಿ ಆಗ್ತದೆ ಅಂತ ವಂದನಾ ಹೇಳಿದಾಗ, ಯಾಕಕ್ಕ ಮೊದಲಿನ ಥರ ಎಡ್ವರ್ಟ್ ಮಾಡ್ಕೋಬೇಡ, ಯಾವುದೇ ಕಾರಣಕ್ಕೂ ಅರ್ಜುನ್ಗೆ ನಿನ್ನ ಮತ್ತು ಅರ್ಜುನ್ ಮದುವೆ ಆಗ್ತದೆ ನಾಳೆ ಅನ್ನೋ ವಿಷಯ ಗೊತ್ತು ಮಾಡೋ ಹಾಗೆ ಮಾಡಬೇಡ ನೀನು ಅಂತ ವಿಕ್ಕಿ ಹೇಳಿದಾಗ, ಇಲ್ಲ Vicky, last time engagement time ಅಲ್ಲಿ ನಾನು ಅವನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗಿ ತಪ್ಪು ಮಾಡಿದೆ, ಕರ್ಕೊಂಡು ಹೋಗಿದ್ರಿಂದನೇ ರಿಂಗ್ ಹಾಕ್ಲಿಕ್ಕೆ ಆಗಲಿಲ್ಲ, ಈ ಬಾರಿ ಅಂತ ಎಡವಟ್ಟನ್ನು ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮದುವೆ ಆಗ್ತದೆ ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗಲೇಬಾರ್ದು, ಆ ರೀತಿ ಮೇಂಟೈನ್ ಮಾಡ್ತೀನಿ. ಆದರೂ ಕೂಡ ದೇವಸ್ಥಾನದಲ್ಲಿ ಗೊತ್ತಾಗುತ್ತಲ್ವ, ಆಗ ಅಂಕಲ್ಗೋಸ್ಕರ ಅವನು ಸುಮ್ಮನಿರ್ಬೋದು, ಆದರೂ ಕೂಡ ಅದಕ್ಕೂ ಮೀರಿ ಏನಾದರೂ ಮಾಡಿಬಿಟ್ರೆ ಏನು ಮಾಡೋದು ಅಂತ ವಂದನ ಹೇಳ್ತಿದ್ರೆ ಈ ಕಡೆ ವಿಕ್ಕಿ ಏನು ಯೋಚನೆ ಮಾಡಬೇಡಕ್ಕ, ಖಂಡಿತವಾಗ್ಲೂ ಆ ರೀತಿ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಅಲ್ಲಿ ನಿನ್ನ ಮದುವೆ ಊಟ ನಡೀತಾ ಇದ್ರೆ ಇಲ್ಲಿ ಸಂಧ್ಯಾ ಮತ್ತು ಭಾರ್ಗವಿಯ ತಿಥಿ ಊಟ ಫಿಕ್ಸ್ ಆಗಿರತ್ತೆ. ಯಾಕಂದರೆ ಆಲ್ರೆಡಿ ನಾನು ಭಾರ್ಗವಿ ಮತ್ತು ಸಂಧ್ಯಾ ಕತೆ ಮುಗಿಸೋದಕ್ಕೆ ಆಲ್ರೆಡಿ ಸ್ಕೆಚ್ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ವಂದನಾ ಕೂಡ ಫುಲ್ ಖುಷಿ ಪಟ್ಬಿಡ್ತಾಳೆ. ಆತ ಕಡೆ ಬೃಂದ ಹೇಗಾದರೂ ಮಾಡಿ ಅರ್ಜುನನ್ನ ಮದುವೆಗೆ ಒಪ್ಪಿಸ್ಬೇಕಾಗಿದೆ. ಬಟ್ ಮದುವೆಗಂತೂ ಅರ್ಜುನ್ ಡೈರೆಕ್ಟಾಗಿ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗೋಕೆ ಒಪ್ಕೊಳ್ಳೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ನಿಜವಾಗ್ಲೂ ಬೃಂದ ಒಂದು ಮಾಸ್ಟರ್ ಪ್ಲ್ಯಾನನ್ನೇ ಮಾಡ್ತಾಳೆ. ಅದೇ ಪ್ರಕಾರವಾಗಿ ಅರ್ಜುನ್ ಹತ್ರ ಹೋಗಿದೆ. ಅರ್ಜುನ, ನೀನು ನನಗೊಂದು ಫೇವರ್ ಮಾಡ್ತೀಯಾ ಅಂತ ಬೃಂದ ಕೇಳಿದಾಗ, ಏನು ಅದಕ್ಕೆ ಅಣ್ಣ ಮತ್ತು ಯಾವುದೋ ಹುಡುಗಿ ಬಗ್ಗೆ ಏನಾದರೂ ಮಾತಾಡ್ತಿದ್ದಾನ ಹೇಳಿ, ನಾನು ಹೋಗಿ ಅವನಿಗೆ ಪಾಠ ಕಲಿಸ್ತೀನಿ ಅಂತ ಅರ್ಜುನ್ ಹೇಳಿದಾಗ, ಆ ರೀತಿ ಏನಿಲ್ಲ ಅರ್ಜುನ್, ನಾನು ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಆ ದೇವಸ್ಥಾನದಲ್ಲೇ ನನ್ನ ಚರಣ್ ಮದುವೆ ಆಗಿದ್ದು, ಅದೇ ರೀತಿಯಾಗಿ ಮತ್ತೆ ಏನಾದರೂ ಕೇಳ್ಕೊಂಡ್ರೆ ಆ ದೇವಸ್ಥಾನದಲ್ಲಿ ಖಂಡಿತ ಒಳ್ಳೇದಾಗತ್ತಂತೆ, ಅದಕ್ಕೋಸ್ಕರ ನನ್ನ ಕರ್ಕೊಂಡು ಹೋಗ್ತೀಯಾ ನೀನು ಅಂತ ಬೃಂದ ಕೇಳಿದಕ್ಕೆ, ಅದರಲ್ಲಿ ಏನಿದೆ ಅದಕ್ಕೆ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ. ಹೌದಾ, ನಿಮ್ಮ ದೇವರು ಅಷ್ಟು ಪವರ್ಫುಲ್ಲ, ನಮ್ಗೆ ಏನೇ ಕೇಳ್ಕೊಂಡ್ರು ಕೂಡ ವರ ಕೊಡುತ್ತಾ ಅಂತ ಅರ್ಜುನ್ ಹೇಳಿದಕ್ಕೆ, ನಿನ್ಗೆ ಯಾಕಪ್ಪ ವರ, ಆಲ್ರೆಡಿ ನಿನ್ನ ವಧು ಸಿಕ್ಕಿದಾಳಲ್ಲ ಅಂತ ಹೇಳ್ತಾರೆ ಬೃಂದ. ಜೊತೆಗೆ ನೀನು ನಾಳೆ ದೇವಸ್ಥಾನ ಅಲ್ವಾ, ಪಂಚಶೀಲಿ ಹಾಕೊಂಡು ರೆಡಿ ಆಗಿಬಿಡು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅದಕ್ಕೆ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಭಾರ್ಗವಿ ಜೊತೆ ಮಾತನಾಡ್ತಿದ್ದಾರೆ. ಆತ ಕಡೆ ಭಾರ್ಗವಿ ಕೂಡ ಈತ ಕಡೆ ಅರ್ಜುನ್ ಜೊತೆ ಪ್ರೀತಿಯ ಗುಂಗಲ್ಲಿ ತೇಳ್ತಿದ್ರೆ, ಆ ಕಡೆ ಅರ್ಜುನ ನಾನು ನಾಳೆ ನಮ್ಮ ಅತ್ತಿಗೆ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಆ ದೇವರು ತುಂಬಾ ಪವರ್ಫುಲ್ ಅಂತೆ, ಏನು ಕೇಳಿದ್ರೂ ನೆರವೇರಿಸ್ತಾನಂತೆ, ನಿಮ್ಮದು ಏನಾದರೂ ಕೋರಿಕೆ ಬೇಡಿಕೆ ಇದ್ದರೆ ಹೇಳಿಬಿಡಿ, ಕೇಳ್ಬಿಡ್ತೀನಿ, ಒಂದು ಅಪ್ಲಿಕೇಶನ್ ಹಾಕೇ ಬಿಡೋಣ ಅಂತ ಅರ್ಜುನ್ ಹೇಳಿದಕ್ಕೆ ಸಂಧ್ಯಾ ಕೇಸ್ ಗೆಲ್ಲಬೇಕು ಅನ್ನೋ ಥರ ಕೇಳ್ಕೊಳ್ಳಿ ಅಂತ ಭಾರ್ಗವಿ ಹೇಳಿದಾಗ, ಅದನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳ್ರಿ, ಅದಂತೂ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳಿ ಅರ್ಜುನ್ ಕೇಳ್ತಿದ್ದಾಗೆ ಆ ಕಡೆ ಭಾರ್ಗವಿ ನಾಚಿ ನೀರಾಗಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಇಲ್ಲಿ ಸಂಧ್ಯಾ ಹೊರಗಡೆ ಹೋಗಿದ್ದಾಳೆ. ಸಂಧ್ಯಾ ಹೊರಗಡೆ ಹೋಗಿರ್ಬೇಕಿದ್ರೆ ಅಮ್ಮ ಕಾಲ್ ಮಾಡಿದ್ದು, ಏನು ಸಂಧ್ಯಾ ಈ ರೀತಿ ಹೊರಗಡೆ ಹೋಗಿದೆಯಲ್ಲ, ಹೋಗೋಕ್ಕೂ ಮುನ್ನ ನನಗೆ ಹೇಳಿದರೆ ನಾನು ಕೂಡ ಬರ್ತಿದ್ದೆ ಅಲ್ವಾ ಅಂದಾಗ, ಅಯ್ಯೋ ಅಮ್ಮ ಮಾರ್ಕೆಟ್ಗೆ ಹೋಗಿದ್ದೆ, ಆದಷ್ಟು ಬೇಗ ಬಂದ್ಬಿಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ರೌಡಿಗಳು ಬೈಕಲ್ಲಿ ಸುತ್ತುವರಿತಿದ್ದಾರೆ. ಅಲ್ಲಿ ಆ ಸಂಧ್ಯಾ ಗೊತ್ತಾಗ್ಬಿಡತ್ತೆ, ಎದ್ರುಕೊಂಡಿದ್ದೆ ಮನೆಗೆ ಓಡಿ ಬಂದ್ಬಿಡ್ತಾಳೆ. ಓಡಿ ಬಂದ ರಭಸಕ್ಕೆ ಏನಾಯಿತು ಅಂತ ಭಾರ್ಗವಿ ಅಮ್ಮ ಕೇಳ್ತಿದ್ರೆ ಒಂದು ಕ್ಷಣ ಸತ್ಯ ಹೇಳೋಕೆ ಮುಂದಾದಂಥ ಸಂಧ್ಯಾ ಸತ್ಯ ಹೇಳೋದು ಬೇಡವೇ ಬೇಡ, ಈಗ ಎರಡು ದಿನ ಇದೆ ಅಷ್ಟೇ, ಕೇಸ್ ಮುಗ್ದೋಗುತ್ತೆ, ಇದ್ರ ನಡುವೆ ಅಮ್ಮಂಗೇನಾದರೂ ಗೊತ್ತಾದರೆ ಕೇಸ್ ಬೇಡ, ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದೇ ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ ಸಂಧ್ಯಾ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಹತ್ರ ನಾಯಿ ಅಟ್ಟಿಸ್ಕೊಂಡು ಬಂತು ಅಂತ ಹೇಳಿದಾಗ, ಇನ್ನು ಮುಂದೆ ನೀನು ಒಬ್ಬಂಟಿಯಾಗಿ ಹೋಗಬೇಡ, ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾರೆ ಭಾರ್ಗವಿ. ಅತ್ತ ಕಡೆ ಚರಣ ಅರ್ಜುನ್ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡಿರ್ತಾರೆ. ಏನಿದು ಭಾರ್ಗವಿ ಜೊತೆ ಮಾತಾಡ್ತಿದ್ಯಾ, ಏನಿದೆ ನಿನಗೆ ವಿಷಯ ಅಂತ ಕೇಳಿದಾಗ ಏನೇನೋ ಇರತ್ತಪ್ಪ, ಏನಿರತ್ತೆ ಅಂತ ಕೇಳಬಾರ್ದು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಇವನು ಕೂಡ ರೆಡಿ ಆದ್ನ ಭಾರ್ಗವಿಗೆ ತೊಂದರೆ ಕೊಡೋದಕ್ಕೆ, ಅಪ್ಪನಿಗೋಸ್ಕರ ಬೇಕಿದ್ರೆ ಭಾರ್ಗವಿನ ಕೆಟ್ಟಾಗಿ ಬೀಳಿಸ್ಕೊಂಡು ಹಳ್ಳ ತೋಡ್ಬಿಡ್ತಾನೆ ಬೇಕಾದ್ರೆ ಇವನು ಅಂತ ಚರಣ್ ಕೋಪ ಮಾಡಿಕೊಂಡು ಒಳಗಡೆ ಬಂದರೆ ಇಲ್ಲಿ ಬೃಂದ ಮಾತ್ರ ಫೋಟೋ ಇಟ್ಕೊಂಡು ಭಾರ್ಗವಿಗೆ ಏನಿದು ಭಾರ್ಗವಿ, ಈ ಪ್ರೀತಿಯನ್ನು ಕೂಡ ನಾನೇ ಕಿತ್ಕೊಳ್ಳೋಂಗೆ ಆಗೋಯ್ತಲ್ಲ ನಿಂದನ್ನ ಅಂತ ಹೇಳ್ತಿರ್ತಾರೆ. ಏನಿದು ಬೃಂದ, ನೀನು ಮಾಡೋ ನೀನು ಭಾರ್ಗವಿಗೆ ತೊಂದರೆ ಕೊಡೋ ಸಾಲದು ಅಂತ ಅರ್ಜುನ್ನ ಕೂಡ ಎತ್ಕಟ್ಟಿದ್ಯಾ ನೀನು ಅಂತ ಹೇಳಿದಾಗ, ಓ ಇವನಿಗೆ ಗೊತ್ತೇ ಇಲ್ಲ ಅರ್ಜುನ್ ಭಾರ್ಗವಿ ಪ್ರೀತಿ ಮಾಡ್ತಿರೋದು, ಹಾಗಿದ್ರೆ ನಂದನ್ನ ಏನು ಮಾಡಬೇಕು, ನಾನು ಯಾವ ರೀತಿ ನನ್ನ ಬೇಳೆನ ಬೇಯಿಸ್ಕೋಬೇಕು, ಬೇಯಿಸ್ಕೊಳ್ಳೋದು ಒಳ್ಳೇದು ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ನೀನು ಅರ್ಜುನ್ ನೋಡಿ ಬುದ್ಧಿ ಕಲಿಬೇಕು, ನೀನು ಹೆಂಡತಿಗೆ ಯಾರೇ ಬೈದ್ರು ಸುಮ್ಮನೆ ಇರ್ತೀಯ, ನೀನೇ ಬೈತೀಯ ಅಂಥದ್ರಲ್ಲಿ ಅರ್ಜುನ್ ಅಪ್ಪನಿಗೋಸ್ಕರ ಆ ಭಾರ್ಗವಿನ ಕೆಟ್ಟಾಗೆ ಬೀಳಿಸಿ ಅವಳಿಂದಾಗಿ ಎಲ್ಲ ಕ್ಲೂಸ್ನ ತಿಳ್ಕೊಂಡು ಮಾವನ ಗೆಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಡ್ತಾಳೆ. ಇದರಿಂದ ಚರಣ್ ಕೆಂಡಾಮಂಡಲ ಆಗ್ತಾರೆ. ಈ ಅರ್ಜುನನ್ನ ಬಿಡಬಾರ್ದು ಸುಮ್ಮನೆ ಅಂತ ಅನ್ಕೋತಾರೆ. ಇಲ್ಲಿ ಬೃಂದಾಗೂ ಕೂಡ ಅದೇ ಬೇಕಾಗಿತ್ತು. ಅಣ್ಣ ತಮ್ಮದಿರು ಜಗಳ ಆದರೆ ಆಸ್ತಿ ಪಾಲಾಗತ್ತೆ, ತನ್ನ ಆಸ್ತಿ ತನಗೆ ಸಿಗುತ್ತೆ ಅನ್ನೋದು ಬೃಂದ ಪ್ಲಾನ್ ಆಗಿದೆ. ಇದೆಲ್ಲದರ ನಡುವೆ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಹೊರಗಡೆ ಹೋಗಿದ್ದಾರೆ. ಪಾರ್ಕಲ್ಲಿ ಕುತ್ಕೊಂಡು ಇಲ್ಲಿ ಸಂಧ್ಯಾಗೆ ಧೈರ್ಯ ಹೇಳ್ತಿದ್ದಾರೆ ಭಾರ್ಗವಿ. ಆದರೆ ಇಲ್ಲಿ ರೌಡಿಗಳು ಬಂದಿದೆ ಇಬ್ಬರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸಂಧ್ಯನ ಸಾವಾಗತ್ತಾ? ಸಂಧ್ಯಾ ಭಾರ್ಗವಿ ಕಣ್ಮುಂದೆನೆ ಹಸು ನೀಗ್ತಾಳ. ಇದೆಲ್ಲದರ ನಡುವೆ ಅತ್ತ ಕಡೆ ದೇವಸ್ಥಾನದಲ್ಲಿ ಅರ್ಜುನ್ ವಂದನ ಮದುವೆ ಆಗ್ತದೆ. ಕೊನೆಗೂ ಇಲ್ಲಿ ಅರ್ಜುನ್ ಅಪ್ಪನಿಗೋಸ್ಕರ ಅಪ್ಪನ ಒಂದು ಕಂಡೀಷನ್ಗೆ ಕಟ್ಟು ಬಿದ್ದಿದ್ದೇ ವಂದನಾಗೆ ತಾಳಿ ಕಟ್ಟು ಬಿಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.